ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಭಾವನಾ. ಎಲ್ಲರಿಗೂ 77ರ ಸ್ವತಂತ್ರ ಸಂಭ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಮ್ಮ ದಾವಣಗೆರೆಯ ಜಿಲ್ಲೆಯಲ್ಲಿ, ನಮ್ಮ ದಾವಣಗೆರೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ವಿದ್ಯಾರ್ಥಿಗಳು, ಮಕ್ಕಳು, ಶಿಕ್ಷಕ ವೃಂದದವರು, ನಮ್ಮ ದಾವಣಗೆರೆಯ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳೆಲ್ಲರೂ ಪಾಲ್ಗೊಂಡು ಸಡಗರ ಸಂಭ್ರಮದಿಂದ ಆಚರಿಸಿದ್ದಾರೆ. ಆ ದೃಶ್ಯವನ್ನು ನೋಡೋಣ ಬನ್ನಿ.
ನೀವು ಆರು ಜನ ಈ ಕಡೆ ಬಂದು.
ಕವಾಯತಿನ ಮುಖ್ಯ ಸಮಾದೇಶ.
ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ SS Mallikarjun sir ಅವರು ಅತ್ಯುತ್ತಮವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಎಲ್ಲ ತುಕಡಿಗಳ ಪರಿವೀಕ್ಷಣೆಗೆ ತೆರಳುತ್ತಿದ್ದಾರೆ.
ಸ್ವಾತಂತ್ರ್ಯೋತ್ಸವ ನಿರ್ದೇಶಕರಾದಂತಹ ಶ್ರೀ HB Somashekarappa, police ನಿರೀಕ್ಷಕರು, ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ದಾವಣಗೆರೆ ಇವರ ಅಭಿರಕ್ಷೆಯಲ್ಲಿ ಕವಾಯತಿನಲ್ಲಿ ಭಾಗವಹಿಸಿರುವಂತಹ ಎಲ್ಲ ತಂಡಗಳ ಪರಿವೀಕ್ಷಣೆಗಾಗಿ ತೆರಳುತ್ತಿದ್ದಾರೆ.
ರಿಂದ 1946ರ ಈ 25 ವರ್ಷಗಳ ಸ್ವಾತಂತ್ರ್ಯ ಹೋರಾಟದ ನೇತಾರ, 20ನೆಯ ಶತಮಾನದ ಯುಗ ಪುರುಷ ಮಹಾತ್ಮ ಗಾಂಧೀಜಿ. ತಿಲಕರ ನಂತರ ಸ್ವಾತಂತ್ರ್ಯ ಸಮರವನ್ನ ಸತ್ಯ ಅಹಿಂಸೆಯ ಮೂಲಕ ಸಮರ್ಥವಾಗಿ ಮುನ್ನಡೆಸಿದ ಧೀರ ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿ ಎಂದರೆ ಸಾಮಾನ್ಯರಲ್ಲಿ ಸಾಮಾನ್ಯರು, ಅಸಾಮಾನ್ಯರಲ್ಲಿ ತ್ರಿವಿಕ್ರಮರು. ಅಪ್ರತಿಮ ದೇಶಭಕ್ತ, ಅಹಿಂಸೆಯ ಹರಿಕಾರ, ಮಾನವೀಯತೆಯ ಮೂರ್ತಿ, ಮಹಾನ್ ಆತ್ಮ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟಕ್ಕೆ ನೀಡಿದ ಶಕ್ತಿ ಎಂದರೆ ಸತ್ಯಾಗ್ರಹ. ಬ್ರಿಟಿಷರ ದಬ್ಬಾಳಿಕೆಯನ್ನ ಶಾಂತಿಯಿಂದ ನಿಗ್ರಹಿಸುವುದು. ಸತ್ಯಾಗ್ರಹದ ಆಯುಧ ಎಂದರೆ ಪ್ರೀತಿ ಮತ್ತು ಶಾಂತಿ. ಅದರ ಮಾರ್ಗ ಸತ್ಯ, ಅದರ ನೀತಿ ತ್ಯಾಗ.
ಅಸಂಖ್ಯಾತ ಭಾರತೀಯರ ದೀರ್ಘಕಾಲದ ಹೋರಾಟ, ತ್ಯಾಗದ ಫಲವಾಗಿ ನಾವೀಗ ಸ್ವಾತಂತ್ರ್ಯದ ಆನಂದವನ್ನು ಅನುಭವಿಸಿದ್ದೇವೆ. ಹಾಗಾಗಿ ಅವರೆಲ್ಲರಿಗೂ ನಾವು ಋಣಿಗಳಲ್ಲವೇ? ಹಾಗಾಗಿ ದೇಶದ ಸಮಗ್ರತೆ, ಸ್ವಾತಂತ್ರ್ಯ ಉಳಿಸಿ ಬೆಳೆಸಿಕೊಂಡು ಹೋಗುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇಂಥ ಒಂದು ಅಭೂತಪೂರ್ವ ಕ್ಷಣದಲ್ಲಿ ನಮಗೆ ನೆನಪಾಗುತ್ತೆ ಸ್ವಾತಂತ್ರ್ಯದ ಸಿರಿಯ ನದಿಗೆ ಕುವೆಂಪುರವರ ಒಂದು ಸಾಹಿತ್ಯ ತೈಲದ ಒಂದು ನುಡಿ. ತೆರೆದ ಜೀಪಿನಲ್ಲಿ ಎಲ್ಲ ತುಕಡಿಗಳ ಪರಿವೀಕ್ಷಣೆಯನ್ನು ಮುಗಿಸಿಕೊಂಡು ಮುಖ್ಯ ವೇದಿಕೆಯತ್ತ ಆಗಮಿಸಿದ್ದಾರೆ. ಪೆರೇಡ್ ಕಮಾಂಡರ್ ಆಗಿರ್ತಕ್ಕಂಥ ಶ್ರೀಯುತ ಸೋಮಶೇಖರ್ ಅವರು ತೆರೆದ ಜೀಪಿನಲ್ಲಿ ಮುಖ್ಯ ಅತಿಥಿಗಳ ಬಳಿ ಪೆರೇಡ್ ಅನ್ನು ಪ್ರಾರಂಭಿಸಲು ಅನುಮತಿಯನ್ನು ಪಡೆದು ತಮ್ಮ ಸ್ವಸ್ಥಾನಕ್ಕೆ ತೆರಳುತ್ತಿದ್ದಾರೆ.
ಅಣ್ಣ ಸತೀಶ್ ಅಣ್ಣ ಕ್ಯಾಮ್ರಾ ತೋರಿಸಿ ಕ್ಯಾಮ್ರಾ.
ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಗೋಪಾಲ್ ಕೃಷ್ಣ ಗೋಖಲೆ, ಬಾಲಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಮುಂತಾದವರು ನಡೆಸಿದ ಅವಿರತ ಹೋರಾಟದ ಫಲವಾಗಿ ದೇಶವು ಆಗಸ್ಟ್ 15, 1947ರಂದು ಸ್ವತಂತ್ರ ಪಡೆಯುವಲ್ಲಿ ಸಫಲವಾಯಿತು. ಇಂತಹ ಮಹನೀಯರ ಈ ಸುಸಂದರ್ಭದಲ್ಲಿ ನೆನೆಯುತ್ತಾ ಅವರಿಗೆ ನಮನಗಳನ್ನು ಸಲ್ಲಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿರುತ್ತದೆ. 1942ರಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳುವಳಿಯಲ್ಲಿ ದಾವಣಗೆರೆ ನಡೆದ ಹೋರಾಟ ಅತ್ಯಂತ ಪ್ರಮುಖವಾದದ್ದು. ದಾವಣಗೆರೆ ನಗರದಲ್ಲಿ ಅಲ್ಲೂರು ನಾಗಪ್ಪ, ಅಕ್ಸಾಲಿ ವಿರೂಪಾಕ್ಷಪ್ಪ, ಬಿದಿರುಗುಂದಿ ನಿಂಗಪ್ಪ, ಅಮಾಲಿ ತಿಪ್ಪಣ್ಣ, ಅದಡಿ ನಿಂಗಪ್ಪ, ಮಗನಹಳ್ಳಿ ಹನುಮಂತಪ್ಪ ಇವರುಗಳು ಅಂದು ಬ್ರಿಟಿಷರ ಗುಂಡಿಗೆ ಪ್ರಾಣಾರ್ಪಣೆ ಮಾಡಿ ಹುತಾತ್ಮರಾದನ್ನು ನಾವಿಂದು ನೆನಪಿಸಿಕೊಳ್ಳುತ್ತಾ ಅವರಿಗೂ ಸಹ ನಮನಗಳನ್ನು ಸಲ್ಲಿಸೋಣ. ಕರ್ನಾಟಕ ರಾಜ್ಯದ ಗಣಿ ಮತ್ತು ಭೂ ವಿಜ್ಞಾನ ತೋಟಗಾರಿಕೆ ಸಚಿವನಾಗಿ, ದಾವಣಗೆರೆ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ ಈ ದಿನ ಧ್ವಜಾರೋಹಣ ಮಾಡುತ್ತಿರುವುದು ನನಗೆ ಅತ್ಯಂತ ಸಂತೋಷ ತಂದಿದೆ. ಹಾಗೂ ಇದಕ್ಕೆ ಅನುವು ಮಾಡಿಕೊಟ್ಟಂಥ ನಮ್ಮ ಜಿಲ್ಲೆಯ ಎಲ್ಲ ನಾಗರಿಕರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತಾ ನಮ್ಮ ಸರ್ಕಾರ ಮತ್ತು ಜಿಲ್ಲೆಯ ಪ್ರಗತಿಯನ್ನು ವರದಿಯನ್ನು ತಮ್ಮ ಮುಂದೆ ಇಡಬಯಸುತ್ತೇನೆ. ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ನಮ್ಮ ನೂತನ ಸರ್ಕಾರ ಅಧಿಕಾರ ವಹಿಸಿಕೊಂಡ ನಂತರ ಆರ್ಥಿಕವಾಗಿ ಬಳಸುವುದು ಹೇಗಿದ್ದು ರಾಜ್ಯದ ಜನತೆಗೆ ಆರ್ಥಿಕ ಶಕ್ತಿಯನ್ನು ತುಂಬಬೇಕೆಂದು ಮಹದುದ್ದೇಶದಿಂದ 5 ಗ್ಯಾರಂಟಿ ಯೋಜನೆಯನ್ನು ರೂಪಿಸಿದೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಈ ಯೋಜನೆ ರಾಜ್ಯದಲ್ಲಿ ಪ್ರತಿ ಮನೆಗೆ ಪ್ರತಿ ತಿಂಗಳು ಕನಿಷ್ಠ 200 ಯೂನಿಟ್ಗಳಿಂದ ಉಚಿತವಾಗಿ ನೀಡಲಾಗುತ್ತದೆ. ಈ ಯೋಜನೆಯು ರಾಜ್ಯದಲ್ಲಿ ಮೊದಲ ಬಾರಿಗೆ ಸಾರ್ವಜನಿಕ ಕಲ್ಯಾಣ ಕಾರ್ಯಕ್ರಮವಾಗಿದ್ದು, ಈ ಯೋಜನೆಯು 2023 ಆಗಸ್ಟ್, ಜುಲೈ, ಮೇ ವಿದ್ಯುತ್ ಬಳಕೆ ಜಾರಿಗೆ ಬಂದಿದ್ದು, ಮಿತಿಯಲ್ಲಿ ಇರುವ ಎಲ್ಲ ಫಲಾನುಭವಿಗಳಿಗೆ ಆಗಸ್ಟ್ 1ರಿಂದ ಶೂನ್ಯ ಬಿಲ್ಲನ್ನು ಪಡೆಯುತ್ತಿದ್ದಾರೆ. ದಾವಣಗೆರೆ ಜಿಲ್ಲೆಯಲ್ಲಿ ದಿನಾಂಕ 27/7/23ರವರೆಗೆ ಗೃಹ ಜ್ಯೋತಿ ಯೋಜನೆಗೆ 3,48,260 ಸಂಖ್ಯೆಯ ಗೃಹಕರು ನೋಂದಣಿ ಮಾಡಿಕೊಂಡಿದ್ದು, ಆಗಸ್ಟ್ 1ರಿಂದ ಸದರಿ ಯೋಜನೆ ಸೌಲಭ್ಯವನ್ನು ಪಡೆಯುತ್ತಿದ್ದಾರೆ.
ಗೃಹಲಕ್ಷ್ಮಿ ಯೋಜನೆ ರಾಜ್ಯದ ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕುಟುಂಬದಲ್ಲಿನ ಯಜಮಾನ ಮಹಿಳೆಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿಗಳನ್ನು ನೀಡುವ ಗೃಹಲಕ್ಷ್ಮಿ ಯೋಜನೆಯನ್ನು 29ನೇ ಆಗಸ್ಟ್ 23ರಂದು ಮಾನ್ಯ ಮುಖ್ಯಮಂತ್ರಿಗಳು ಲೋಕಾರ್ಪಣೆ ಮಾಡುತ್ತಿದ್ದು, ಈ ಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿಯೂ ಸುಮಾರು 3,50,000 ಲಕ್ಷ ಫಲಾನುಭವಿಗಳಿಗೆ ಈ ಯೋಜನೆ ಲಾಭವನ್ನು ಪಡೆದುಕೊಳ್ಳಬಹುದಾಗಿದೆ. ಯುವ ನಿಧಿ ನಿರುದ್ಯೋಗಿ ಯುವ ಜನರಿಗೆ ಕನಸಿನ ಆರ್ಥಿಕ ಭದ್ರತೆ ಒದಗಿಸುವ ಯುವ ನಿಧಿ ಯೋಜನೆಯನ್ನು ಶೀಘ್ರದಲ್ಲೇ ಅನುಷ್ಠಾನಗೊಳಿಸಲಾಗುವುದು. ಸಮಾಜದ ಭದ್ರತೆ ಯೋಜನೆಗಳು. ಸಾಮಾಜಿಕ ಭದ್ರತೆ ಯೋಜನೆಯಲ್ಲಿ ಜಿಲ್ಲೆಯಲ್ಲಿ ಒಟ್ಟಾರೆ 2,51,241 ಜನರ ಪಿಂಚಣಿ ಪಡೆಯುತ್ತಿದ್ದು, ಪ್ರಸ್ತುತ ಸಾಲಿನಲ್ಲಿ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನದಡಿಯಲ್ಲಿ 1560, ವಿಧವೆ ವೇತನದಡಿಯಲ್ಲಿ 907, ಅಂಗವಿಕಲ ವೇತನದಡಿಯಲ್ಲಿ 434, ಸಂಧ್ಯಾ ಸುರಕ್ಷಾ ವೇತನದಡಿಯಲ್ಲಿ 1587, ರೈತರ ಆತ್ಮಹತ್ಯೆ ಮರಣದಡಿ ನೀಡುವ ವಿವಿಧ ವಿಧವ ವೇತನ 1, ಮಾನವಿಕ ಯೋಜನೆಯಡಿಯಲ್ಲಿ 86 ಫಲಾನುಭವಿಗಳಿಗೆ ಸೇರಿದಂತೆ ಒಟ್ಟು 4575 ಫಲಾನುಭವಿಗಳಿಗೆ ಮಾಸಿಕ ಪಿಂಚಣಿಯನ್ನು, ರಾಷ್ಟ್ರೀಯ ಕುಟುಂಬ ನೇರ ಯೋಜನೆಯಡಿಯಲ್ಲಿ 308 ಫಲಾನುಭವಿಗಳಿಗೆ ಒಟ್ಟು ಒಂದು ಬಾರಿ ಸಹಾಯಧನವನ್ನು ಮಂಜೂರು ಮಾಡಲಾಗಿದ್ದು, ಇದುವರೆಗೆ 48.22 ಕೋಟಿ ಕೂಲಿ ಹಣವನ್ನು ನೇರವಾಗಿ ಕೂಲಿ ಕಾರ್ಮಿಕರ ಬ್ಯಾಂಕ್ ಖಾತೆಗಳಿಗೆ ಪಾವತಿ ಮಾಡಲಾಗಿರುತ್ತದೆ. ಮುಂದುವರೆದು ಅಮೃತ್ ಸರೋವರ ಕಾರ್ಯಕ್ರಮದಡಿ ಜಿಲ್ಲೆಯ 150 ಕೆರೆಗಳ ಅಭಿವೃದ್ಧಿ ಕಾರ್ಯವನ್ನು ಕೈಗೊಂಡು ಇದುವರೆಗೆ 100.
Man needs salt as he needs air and water. This salt comes from the Indian Ocean.
Long live Mahatma Gandhi!
Long live! Long live!
Long live Mahatma Gandhi!
Long live! Long live!
They walked, both Hindu and Muslim alike, with heads held high, without any hope of escape from injury or death. It went on and on into the night.
ಮಕ್ಕಳಿಗೆ ತುಂಬ ಹೃದಯದ ಧನ್ಯವಾದಗಳು.
ತ್ರಿವರ್ಣ ಧ್ವಜದ ಬಣ್ಣವನ್ನು ಹಚ್ಚಿಕೊಂಡು ಸುಂದರವಾಗಿ ಕಾಣುತ್ತಿದ್ದಾರೆ. ಇವರನ್ನು ಮಾತನಾಡಿಸೋಣ ಬನ್ನಿ. ಸರ್, ಏನು ಹೇಳ್ತೀರಾ ನೀವು ಇದ್ರ ಬಗ್ಗೆ?
ಮೇಡಮ್, ನನ್ನ ಹೆಸರು ಮಹಡಿಮನೆ ಶಿವಕುಮಾರ್ ಅಂತ.
ಓಕೆ.
ನಾನು ಪ್ರಾಪರ್ ದಾವಣಗೆರೆಯವನು.
ಓಕೆ.
ಮತ್ತು ಇದ್ರ ಜೊತೆಗೆ 93 ಸರಿ ರಕ್ತದಾನವನ್ನು ಮಾಡಿದ್ದೇನೆ. ರಕ್ತದಾನದ ಜಾಗೃತಿ ಕಾರ್ಯಕ್ರಮ ಮಾಡೋದು ಪ್ರಪಂಚ ಪರ್ಯಟನೆ ಮಾಡ್ತಿದ್ದೇನೆ. ನಾನು ಬರೀ ರಕ್ತದಾನಿ ಅಷ್ಟೇ ಅಲ್ಲ, ಏನಂದ್ರೆ ಜೊತೆಗೆ ನೇತ್ರದಾನಿ, ದೇಹದಾನಿ, ಅಂಗದಾನಿ ಎಲ್ಲ ಇದ್ದೇನೆ ರೀ. ಮತ್ತು ನಾನು ಇದು ನನ್ನ ಕಣ್ಣಂಗೆ ಇದು ನನ್ನ ಇಂಡಿಯನ್ ಫ್ಲಾಗ್ ಮನುಷ್ಯ ಆಗಿದ್ದು ಇದು 5ನೇ ಸಾರಿ ನಾನು ಆಗಿರೋದು. ಸರ್, ನನ್ನ ಅವೇರ್ನೆಸ್ ಮಾಡೋಕ್ಕೆ ಮುಖ್ಯ ಕಾರಣ ಏನಂದರೆ, ನಾನು ಮಾಡ್ತೀನಿ ಅಂತ ನೀವು ಹೇಳ್ತೀರ, ಆದರೆ ನಾನು ಹೇಳ್ತೀನಿ ನಿಮ್ಮ ಸಹಕಾರ, ನಿಮ್ಮ ಇದ್ರ ಸಾರ್ವಜನಿಕರ ಪ್ರೋತ್ಸಾಹ, ಎಲ್ಲರ ಒಂದು ಆಶೀರ್ವಾದ, ಎಲ್ಲರ ಒಂದು ಮಾರ್ಗದರ್ಶನನೇ ನನಗೆ ಇವತ್ತು ನಾನು ಈ ಮಾಡೋಕ್ಕೆ ಕಾರಣ ಅಂತ ನಾನು ಹೇಳ್ತೀನಿ ಸರ್.
ನೆಲ ನಮ್ಮದು, ಆಕಾಶ ನಮ್ಮದು, ಭೂಮಿ ನಮ್ಮದು, ಬಿಟ್ಟೆ ತೆರಿಗೆ ಏಕೆ ಇರಬೇಕು? ಇಂಕಿಲಾಬ್ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್.
ನಮ್ಮ ಭಾರತ ನಮ್ಮ ಹೆಮ್ಮೆ ಎಂದೇ ಹೇಳಲಾಗುತ್ತದೆ. ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನಾನು Syeda Bibi Hajira, Saint Paul Central ಶಾಲೆಯ ವಿದ್ಯಾರ್ಥಿನಿ. ನಾವಿವತ್ತು ಎಲ್ಲ ಸೇರಿ 77ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತಿದ್ದೀವಿ. ಇಲ್ಲಿ ನಾವು ಇಷ್ಟೆಲ್ಲ ದಿನಗಳು ಕಷ್ಟಪಟ್ಟು ಮಾರ್ಚ್ ಫಾಸ್ಟನ್ನು ಪ್ರಾಕ್ಟೀಸ್ ಮಾಡ್ತಿದ್ವಿ. ಈಗಿನ ಇದರಲ್ಲಿ ನಮಗೆ ಕಾಸ್ಟ್ಯೂಮಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ. ನಮಗೆ ತುಂಬ ಖುಷಿಯಾಗಿದೆ. ಇಲ್ಲೆಲ್ಲ ಜನರನ್ನು ನೋಡಿ ತುಂಬ ಖುಷಿಯಾಗಿದೆ. ಎಲ್ಲ ಜೊತೆಗೂಡಿ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುತ್ತೇವೆ ಅಂತ.
ಇಲ್ಲಿ ಮತ್ತೊಬ್ಳು ವಿದ್ಯಾರ್ಥಿ ಇದ್ದಾಳೆ, ಟ್ರೋಫಿಯನ್ನು ತೆಗೆದುಕೊಂಡು ಸಂಭ್ರಮಾಚರಿಸುತ್ತಿದ್ದಾಳೆ. ಅವಳನ್ನು ಮಾತಾಡಿಸೋಣ.
ಎಲ್ಲರಿಗೂ ಮೊದಲನೇದಾಗಿ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ನಾವು ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದು ನಮ್ಮ ಸೆಂಟ್ ಪಾಲ್ ಶಾಲೆಯಿಂದ ಫಸ್ಟ್ ಟೈಮ್ ರೆಪ್ರೆಸೆಂಟ್ ಮಾಡ್ತಾ ಇರೋದು. ಸೊ ಎಲ್ಲರೂ ಹೇಳ್ತಾರೆ first impression is the best impression ಅಂತ. ಸೊ ನಾವೆಲ್ಲರೂ ಇಷ್ಟು ಕಷ್ಟಪಟ್ಟಿದ್ದೀವಿ, ದಿನಾಗಲೂ ಬೆಳಗ್ಗೆ 5 ಗಂಟೆಗೆ ಎದ್ದು ನಮ್ಮ ಪೇರೆಂಟ್ಸ್ ಹತ್ರ ಬೈಸ್ಕೊಂಡು ಇಲ್ಲಿ ಬಂದುಬಿಟ್ಟು ಮತ್ತು ನಮ್ಮ ಟೀಚರ್ಸ್ ಹತ್ರನೂ ಅಂದರೆ ಕಷ್ಟಪಟ್ಟಿದ್ದಕ್ಕೆ ನಮಗೆ ಒಂದು ಪ್ರತಿಫಲ ಆಗಿ ಈ ಟ್ರೋಫಿ ಸಿಕ್ಕಿದೆ. ಸೊ ನಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್ಸ್, ನಮ್ಮ ಟೀಚರ್ಸ್ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಯೂನಿಟಿ, ನಮ್ಮೆಲ್ಲರ ಯೂನಿಟಿಯಿಂದನೂ ನಮಗಿದು ಪ್ರೈಸ್ ಸಿಕ್ಕಿದೆ. So thank you.
Thank you, congratulations. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೊಮ್ಮೆ ನಿಮ್ಮನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗುತ್ತೇನೆ. ನೋಡ್ತಾ ಇರಿ JKTV Kannada.